ನಂಜನಗೂಡಿನಲ್ಲಿ ಆಯೋಜಿಸಿದ್ದ ಮದುವೆ ಛಾಯಾಚಿತ್ರ ಕಾರ್ಯಾಗಾರದಲ್ಲಿ ಕರ್ನಾಟಕ ಛಾಯಾಚಿತ್ರ ಸಂಘದ ಅಧ್ಯಕ್ಷ ನಾಗೇಶ್ ಮಾತನಾಡಿ, ಸಂಘದಿಂದ ರಾಜ್ಯಾದ್ಯಂತ ಛಾಯಾಚಿತ್ರಗ್ರಾಹಕರನ್ನು ಗುರುತಿಸುವಂತೆ ಕಾರ್ಯಾಗಾರ ನಡೆಯುತ್ತಿದೆ. ಜಿಲ್ಲೆ ಮತ್ತು ತಾಲೂಕಿನಾದ್ಯಂತ ಯಾರು ವೃತ್ತಿಪರ ಛಾಯಾಚಿತ್ರಗಾರರಿಗೆ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನು ಕಲ್ಪಿಸಲಾಗುವುದು ಎಂದರು.
ಒಂದು ವರ್ಕ್ಶಾಪ್ ಆಯಿತು. ಇವಾಗ ಸಂಘ ಇದ್ದಿದ್ದಕ್ಕೆ ತಾನೇ ಇವತ್ತು ರಾಜ್ಯ ಮಟ್ಟದಲ್ಲಿ ಫೋಟೋಗ್ರಾಫರ್ಸ್ಗಳನ್ನ ಗುರುತಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಫೋಟೋಗ್ರಾಫರ್ಸ್ಗಳನ್ನ ಗುರುತಿಸುವಂತ ಕೆಲಸ ಸಂಘದಿಂದನೇ ಆಗಿರೋದು, ಬೇರೆ ಯಾರಿಂದನೂ ಅಲ್ಲ. ಯಾರೋ ರಾಜಕೀಯದವ್ರು ಮಾಡಿದ್ದಲ್ಲ ಇದು. ನಾವುಗಳು ರಾಜಕೀಯದವ್ರ ಜೊತೆಲಿ ಹೋರಾಟ ಮಾಡಿ ಸರ್ಕಾರದ ವಿರುದ್ಧವಾಗಿ ಬೇಕಾದಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಅದರ ಪ್ರತಿಫಲವಾಗಿ ಇವತ್ತು ಈ ಕೆಲಸ ಆಗಿದೆ. ಹಾಗಾಗಿ ನಾವು ಯಾವತ್ತೂ ಹೇಳೋದು ಒಂದೇ, ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ನಮ್ಮ ಫೋಟೋಗ್ರಾಫರ್ಸ್ ಯಾರು ವೃತ್ತಿಪರರಿದ್ದೀರಿ ಪ್ರತಿಯೊಬ್ಬರು ಸಂಘದಲ್ಲಿ ಮುಂದೆ ಏನೆಲ್ಲ ಆಗ್ಬೇಕು ಅದೆಲ್ಲ ನಾವು ನೋಡೋಣ. ಏನು ಕಷ್ಟ ಅಂದ್ರೆ ನಾವು ಓಡ್ ಬರ್ತೀವಿ, ಏನು ಯೋಚನೆ ಮಾಡಬೇಡಿ, ನಿಮ್ಗೋಸ್ಕರ ನಾವಿದ್ದೇವೆ.
ಮುಂದಿನ ದಿನಗಳಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಉತ್ತಮ ಛಾಯಾಚಿತ್ರ ಕಾರ್ಯಾಗಾರ ಆಯೋಜನೆ ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರ ಸಹಕಾರ ಅತಿ ಅಗತ್ಯವಾಗಿದೆ. ಛಾಯಾಚಿತ್ರಗಾರರು ಒಂದಾಗಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕಿನ ಛಾಯಾಚಿತ್ರಗಾರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕುಮಾರ್, CTV news, Nanjangud.